ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಒಂದು ಬ್ರೋಕರ್ ಹೇಳಿ ಮನೆನ ನೋಡಿರ್ತಾಳೆ. ಆ ಬ್ರೋಕರ್ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಕಿಶನ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾನೆ. ನಾನು ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಅಂತ ಕಿಶನ್ ಹೇಳ್ತಿರ್ಬೇಕಾದ್ರೆ, ನಾನು ನಿಮ್ಮ ಹತ್ರ ಒಂದು ವಿಷಯನ ಹಂಚ್ಕೋಬೇಕು ಕಿಶನ್ ಅವರೇ. ಅದೇನ್ ಗೊತ್ತಾ, ಮದ್ವೆ ಆದ ನಂತರ ನೀವು ಮತ್ತೆ ಪೂಜಾ ಸಪ್ರೇಟ್ ಆಗಿ ಇರೋಕಂತ ನಾನೊಂದು ಮನೆನೂ ನೋಡಿದೀನಿ. ನಾಳೆನೆ ಹೋಗ್ಬಿಟ್ಟು ನಾನು ಅಡ್ವಾನ್ಸ್ ಅನ್ನು ಮಾಡ್ಬಿಡ್ತೀನಿ. ಇನ್ ಮುಂದೆ ನೀವು ಅದೇ ಮನೇಲೇನೆ ಇರ್ಬೋದು. ಆದ್ರೆ ನಿಮ್ಮ ಮನೆಯಲ್ಲಿ ನಾನು ನಮ್ಮ ಮನೆ ಮಗನಾಗಿ ಕಿಶನ್ನ ನಮ್ಮ ಮನೆಯಲ್ಲೇ ಇಟ್ಕೊಂತೀನಿ ಅಂತ ಹೇಳಿದೆ. ಆದ್ರೆ ಹಾಗ್ ಮಾಡಕ್ಕಾಗಲ್ಲ. ಯಾಕ್ ಗೊತ್ತಾ, ಒಂದ್ ವೇಳೆ ಅಳಿಯನಾಗಿ ನಮ್ಮನೇಲಿ ನಿಮ್ಮನ್ನೇನಾದ್ರು ಇಟ್ಕೊಂಡ್ ಬಿಟ್ಟದಿದ್ರೆ ಇವಾಗ್ಲೇನೆ ಊಹಾಪೋಹ ಎಲ್ಲ ಎದ್ಬಿಟ್ಟಿದೆ. ಆದ್ರೆ ಮುಂದೆ ಅದು ಇನ್ನ ಜಾಸ್ತಿ ಆಗ್ಬಿಡುತ್ತೆ. ಏನಂತಂದ್ರೆ ನೀವು ನಿಮ್ಮ ಮನೆಯವ್ರ ಜೊತೆ ಏನು ಭಿನ್ನಾಭಿಪ್ರಾಯ ಜಾಸ್ತಿ ಆಗಿದೆ ಅಂತ ನಮ್ಮನೇಲಿ ಇದ್ದಿದ್ದೀರಾ ಅಂತ. ಸುಮ್ನೆ ಎಲ್ರೂನು ಈ ಊಹಾಪೋಹದ ಬಗ್ಗೆ ಮಾತಾಡೋದ್ ಬೇಡ ಅಂತ ನಾನೇ ಈ ನಿರ್ಧಾರನ ತಗೊಂಡಿದ್ದೀನಿ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅಲ್ಲ ಭಾಗ್ಯವ್ರೆ, ನೀವ್ಯಾಕೆ ತೊಂದರೆ ತಗೊಳಕ್ ಹೋಗ್ತಿದ್ರಿ, ನಾನೇ ಏನಾದ್ರೂ ಒಂದು ಮ್ಯಾನೇಜ್ ಮಾಡ್ತಿದ್ದೆ ಅಂತ ಆಗ ಕಿಶನ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಇದ್ರಲ್ಲಿ ತೊಂದ್ರೆ ಏನಿದೆ, ನಾನು ಆವತ್ತೇನೆ ಹೇಳಿಲ್ವಾ ನೀವು ಕೂಡ ನಮ್ಮನೆಯಲ್ಲಿ ಒಬ್ರು ಅಂತ, ಹಾಗಾಗಿ ನನ್ಗೆ ತೊಂದ್ರೆ ಏನ್ ಬಂತು ನೋಡಿ, ಇನ್ನ ನನ್ನಿಂದ ನಿಮ್ಗೆ ಏನೇ ಸಹಾಯ ಬೇಕಿದ್ರು ಕೇಳಿ, ಯಾವುದೇ ರೀತಿಯಾಗಿ ಮುಜುಗರ ಪಡ್ಕೋಬೇಡಿ ನೋಡಿ, ನಾನು ಏನ್ ಬೇಕಿದ್ರು ನಿಮ್ಗೋಸ್ಕರ ಮಾಡ್ತೀನಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಆಗ ಕಿಶನ್ಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನೋಡಿ, ಮುಖನ ನೀವು ಈ ತರ ಡಲ್ ಆಗಿ ಇಟ್ಕೋಬಾರ್ದು, ಯಾಕಂತಂದ್ರೆ ಇವತ್ ನೀವು ಮದ್ಮಗ ಅಲ್ವಾ, ಕಳ್ಕಳಿಯಾಗಿ ಖುಷಿ ಖುಷಿಯಾಗಿ ಇರ್ಬೇಕು. ನಡೀರಿ ನಡೀರಿ ಹೋಗೋಣ, ಅಲ್ಲೆಲ್ಲ ಪ್ರೋಗ್ರಾಮ್ ನಡೀತಾ ಇದೆ, ಬನ್ನಿ ಬನ್ನಿ ಅಂತ ಹೇಳ್ಕೊಂಡು ಕಿಶನನ್ನ ಅಲ್ಲಿಂದ ಕರ್ಕೊಂಡು ಭಾಗ್ಯ ಹೊರಟ್ಬಿಟ್ರೆ ಈ ಕಡೆ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ಆದಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಅಲ್ಲ, ನಾನ್ ಇಷ್ಟು ದಿನ ಭಾಗ್ಯನ ಬಗ್ಗೆ ಏನೇನು ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ನೋಡಿದ್ರೆ ವಿಷಯ ಬೇರೆನೇ ಇದೆ. ಅಲ್ಲ, ಒಂದ್ ವ್ಯಕ್ತಿ ಇಷ್ಟೊಂದು ಸೆಲ್ಫ್ಲೆಸ್ ಆಗಿ ಯೋಚನೆ ಮಾಡಕ್ಕೆ ಹೇಗ್ ಸಾಧ್ಯ? ಹಾಗಾದ್ರೆ ಇಷ್ಟು ದಿನ ನಾನ್ ಭಾಗ್ಯನ ತಿಳ್ಕೊಂಡಿರೋದೇ ತಪ್ಪಂತ ಇವತ್ ನನ್ಗೆ ಕನ್ಫರ್ಮ್ ಆಗಿ ಅನ್ನಿಸ್ತಾ ಇದೆ. ಅಲ್ಲ, ಒಂದ್ ಮನುಷ್ಯನ ಎಷ್ಟು ಅಂತ ಅವನು ಸತ್ಯನ ನಾವು ಪರೀಕ್ಷೆ ಮಾಡೋಕ್ಕಾಗುತ್ತೆ, ಅವ್ರು ಒಳ್ಳೆಯವರು ಕೆಟ್ಟವರು ಅಂತ. ನಾನು ಇಷ್ಟು ದಿನದಿಂದ ಭಾಗ್ಯನ ಪರೀಕ್ಷೆ ಮಾಡ್ತಾನೆ ಇದೀನಿ, ಆದ್ರೆ ಒಂದೇ ಒಂದ್ ವಿಷಯದಲ್ಲಿನೂ ಕೂಡ ಭಾಗ್ಯ ಫೇಲ್ ಆಗಿನೇ ಇಲ್ಲ. ನಾನ್ ಮಾಡಿರೋ ಎಲ್ಲ ಟೆಸ್ಟ್ ನಲ್ಲೂ ಕೂಡ ಭಾಗ್ಯ ಪಾಸ್ ಆಗಿದ್ದಾಳೆ ಅಂತಂದ್ರೆ ನಾನೇ ಭಾಗ್ಯನ ಮಿಸ್ಟೇಕ್ ಆಗಿ ಅನ್ಕೊಂಡಿದೀನಿ ಅಂತಾಯ್ತು. ಇನ್ನ ಈ ವಿಷಯನ ಮುಂದುವರಿಸೋದ್ರಲ್ಲಿ ಯಾವುದೇ ಅರ್ಥನೇ ಇಲ್ಲ, ಹಾಗಾಗಿ ಬೇಗನೆ ಒಂದು ಕನ್ಕ್ಲೂಷನ್ಗೆ ಬಂದ್ಬಿಡ್ಬೇಕು ಅಂತ ಆದಿ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಹೊರಟು ಬರ್ತಾನೆ. ಈ ಕಡೆ ಕಿಶನ್ನ ಕರ್ಕೊಬಂದು ಭಾಗ್ಯ ಬಿಡ್ತಾಳೆ. ಭಾಗ್ಯ ಮನೆಯವ್ರ ಜೊತೆಗೇನೆ ಸೇರ್ಕೊಂಡು ತುಂಬಾನೇ ಖುಷಿ ಖುಷಿಯಾಗಿರ್ತಾಳೆ. ಎಲ್ಲರನ್ನೂ ಕೂಡ ಸೇರ್ಕೊಂಡು ಡಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಹಾಗೆ ಮಾತಾಡ್ತಾನು ಕೂಡ ಇರ್ತಾರೆ. ಈ ಕಡೆ ಆದಿ ಮಾತ್ರ ಭಾಗ್ಯನೇ ಅಬ್ಸರ್ವ್ ಮಾಡ್ಕೊಂಡು ಹಾಗೆ ಕನ್ನಿಕಾ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ ಬಿಡ್ತಾನೆ. ಈ ಕಡೆ ಕನ್ನಿಕಾ ಮತ್ತೆ ಮೀನಾಕ್ಷಿ ಮಾತ್ರ ಭಾಗ್ಯ ಮನೆಯವ್ರ ಜೊತೆ ಖುಷಿಯಾಗಿರೋದನ್ನ ನೋಡ್ಕೊಂಡು ತುಂಬಾನೇ ಉರ್ಕೊಂತಾನೆ ಇರ್ತಾರೆ. ಆಗ ಪಕ್ಕದಲ್ಲಿ ಬಂದಿರುವ ಕೂತ್ಕೊಂಡಿರುವ ಆದಿನ ನೋಡ್ಕೊಂಡು, ನೋಡಿದ್ಯಾ ಬ್ರೋ, ಆ ಭಾಗ್ಯ ತನ್ನ ಮನೆಯವ್ರ ಜೊತೆಗೇನೆ ಎಷ್ಟೊಂದು ಖುಷಿ ಖುಷಿಯಾಗಿದ್ದಾಳಂತ ನೀನೇನೆ ನೋಡ್ದ್ಯಲ್ಲ ಬ್ರೋ. ಆ ಭಾಗ್ಯ ಖುಷಿಯಾಗಿರೋದಕ್ಕೆ ಕಾರಣ ಏನ್ ಗೊತ್ತಾ ಬ್ರೋ, ತನಗೆ ತಾನ್ ಇಷ್ಟಪಟ್ಟಿರೋದು ತಾನ್ ಅನ್ಕೊಂಡಿರೋದು ಫೈನಲಿ ಎಲ್ಲ ಆಗ್ತಾ ಇದೆ ಅಂತ ಅವಳಿಗೆ ಅನ್ನಿಸ್ಬಿಟ್ಟೆ ಅವಳು ಇಷ್ಟೊಂದು ಖುಷಿಯಾಗಿರೋದು ಬ್ರೋ. ಆದ್ರೆ ಅದು ಮಾತ್ರ ನಿನ್ಗೆ ಅರ್ಥನೇ ಆಗ್ತಾ ಇಲ್ಲ, ಯಾಕೆ ಬ್ರೋ ಅಂತ ಕನ್ನಿಕಾ ಕೇಳ್ತಿರ್ಬೇಕಾದ್ರೆ ಎಲ್ಲ ನನಗೆ ಅರ್ಥ ಆಯ್ತು ಅಂತ ಆಗ ಆದಿ ಹೇಳಿದ ತಕ್ಷಣ ಈ ಕಡೆ ಕನ್ನಿಕಾ ಮತ್ತೆ ಮೀನಾಕ್ಷಿ ಇಬ್ರು ಕೂಡ ತುಂಬಾನೇ ಶಾಕ್ ಆಗಿ, ಬ್ರೋ ನೀನ್ ಏನ್ ಹೇಳ್ತಿದ್ಯಾ, ಫೈನಲಿ ನಿನ್ಗೆ ಭಾಗ್ಯ ಎಂತವಳು ಅಂತ ಅರ್ಥ ಆಯ್ತಲ್ಲ, ಸದ್ಯ ನೀನ್ ಎಲ್ಲಿ ನನ್ಗ್ ಮತ್ತೆ ಅತ್ತೆಗೆ ಸಪೋರ್ಟ್ ಮಾಡಲ್ಲ, ನೀನ್ ಈ ವಿಷಯದಿಂದ ಭಾಗ್ಯನ ವಿಷಯದಿಂದ ಹಿಂದೆ ಸರಿದ್ ಬಿಡ್ತೀಯ ಅಂತ ನಾನು ಮತ್ತೆ ಅತ್ತೆ ತುಂಬಾನೇ ಶಾಕ್ ಆಗಿದ್ವಿ. ಫೈನಲಿ ಭಾಗ್ಯ ಎಂತವಳು ಅಂತ ನಿನಗೆ ಅರ್ಥ ಆಯ್ತಲ್ಲ ಬ್ರೋ, ನನಗಷ್ಟೇ ಸಾಕು ಅಂತ ಕನ್ನಿಕಾ ಖುಷಿಯಿಂದ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ನಾನು ಹೇಳಿರೋದು ಹಾಗಲ್ಲ, ಭಾಗ್ಯ ಎಂತವಳು ಅಂತ ನನಗೆ ಅರ್ಥ ಆಗಿದೆ ಅಂತಂದ್ರೆ ಭಾಗ್ಯ ನಾನ್ ಅನ್ಕೊಂಡಿರೋ ತರ ಅಲ್ಲ, ಭಾಗ್ಯ ತುಂಬಾನೇ ಒಳ್ಳೆಯವಳು ಅಂತ ಆದಿ ಹೇಳಿದ ತಕ್ಷಣ ಕನ್ನಿಕಾ ಮತ್ತೆ ಮೀನಾಕ್ಷಿಗಂತೂ ತುಂಬಾನೇ ಶಾಕ್ ಇಂದ, ಆದಿ ನೀನ್ ಏನ್ ಹೇಳ್ತಿದ್ಯಾ ಅಂತ ಆಗ ಮೀನಾಕ್ಷಿ ಕೇಳ್ತಿರ್ಬೇಕಾದ್ರೆ, ಹೌದತ್ತೆ, ಇಷ್ಟು ದಿನ ನಾನು ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಅದು ಇವತ್ ನನ್ಗೆ ಮನವರಿಕೆ ಆಗಿದೆ ಅಂತ ಆಗ ಆದಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಬ್ರೋ, ನೀನ್ ಅವಳನ್ನ ತಪ್ಪಾಗಿನೇ ಜಡ್ಜ್ ಮಾಡ್ತಾ ಇದೀಯಾ, ನೀನ್ ಅನ್ಕೊಂಡಿರೋ ತರ ಇಲ್ಲ ಬ್ರೋ, ನಾನ್ ಆವತ್ತೇನೆ ಹೇಳಿಲ್ವಾ ಅವಳಿಗೆ ಎಲ್ಲರನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳುವಂತ ಶಕ್ತಿ ಇದೆ ಅಂತ, ಫೈನಲಿ ಅವಳು ತೋಡಿರೋ ಹಳ್ಳಕ್ಕೆ ನೀನು ಕೂಡ ಬಿದ್ಬಿಟ್ಟಿಯಾ ಆ ಕಿಶನ್ ಮತ್ತೆ ಡ್ಯಾಡ್ ತರ ಅಂತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಕನ್ನಿಕಾ ಮೈಂಡ್ your words ನೋಡು, ನಾನು ಆವತ್ತನ್ನು ಕೂಡ ನಿನಗೆ ಹೇಳಿದ್ದೆ ಯಾರ ಕಂಟ್ರೋಲ್ಗೂ ಕೂಡ ಸಿಗುವಷ್ಟು ನಾನು ವೀಕ್ ಮೈಂಡೆಡ್ ಅಲ್ಲ ಅಂತ ನಾನು ನಿನ್ಗೇನೆ ಹೇಳಿದ್ದೆ ಅಲ್ವಾ, ನಾನು ಇಷ್ಟು ದಿನದಿಂದ ಭಾಗ್ಯನ ಎಲ್ಲಾ ರೀತಿಯಿಂದನೂ ಅಬ್ಸರ್ವ್ ಮಾಡಿದೀನಿ, ಹಾಗೆ ಟೆಸ್ಟನ್ನು ಮಾಡಿದೀನಿ, ನಾನ್ ಮಾಡಿರುವ ಎಲ್ಲಾ ಪರೀಕ್ಷೆಗಳನ್ನು ಕೂಡ ಭಾಗ್ಯ ಪಾಸ್ ಆಗಿದ್ದಾಳೆ, ಹಾಗಾಗಿ ಇನ್ ಮುಂದೆ ಈ ವಿಷಯನ ಡ್ರ್ಯಾಗ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಹಾಗಾಗಿ ನಾನೊಂದು ಕನ್ಕ್ಲೂಷನ್ಗೆ ಬಂದಿದ್ದೀನಿ ಅಂತ ಆಗ ಆದಿ ಹೇಳ್ತಿರ್ಬೇಕಾದ್ರೆ ಆಗ ಮೀನಾಕ್ಷಿ ಏನದು ಆದಿ ಅಂತ ಆಗ ಕೇಳ್ಬಿಡ್ತಾರೆ. ಏನಿಲ್ಲ ಅತ್ತೆ, ಈ ವಿಷಯನ ಇಲ್ಲಿಗೆನೆ ಸ್ಟಾಪ್ ಮಾಡ್ಬಿಡೋಣ, ಪೂಜಾನೆ ನಮ್ಮನೆಗೆ ತಕ್ಕನಾಗಿರೋ ಸೊಸೆ, ಹಾಗಾಗಿ ಈ ಮದ್ವೆ ನಿಲ್ಸೋ ವಿಷಯನ ಇನ್ನ ಡ್ರ್ಯಾಗ್ ಮಾಡೋದ್ ಬೇಡ ಅತ್ತೆ ಅಂತ ಆಗ ಆದಿ ಹೇಳಿದ ತಕ್ಷಣ ಮೀನಾಕ್ಷಿ ಮತ್ತೆ ಕನ್ನಿಕಂತೂ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಆದಿ ನೀನ್ ಏನ್ ಹೇಳ್ತಿದ್ಯ ಅಂತ ನಿನ್ಗೂ ಸ್ವಲ್ಪನೂ ಅದನ್ನು ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಾ ಇದೀಯಾ ಹೇಗೆ, ಇಷ್ಟೆಲ್ಲ ಕಣ್ಮುಂದೆ ಆ ಬಾಗಿನ ವಿರುದ್ಧನೇ ಸಾಕ್ಷಿ ಇದ್ದಿದ್ರು ಹೋಗಿ ಹೋಗಿ ನೀನು ಆ ಬಾಗಿನ ಪರವಾಗಿನೇ ಮಾತಾಡ್ತಿದ್ಯಲ್ಲ, ಅವಳು ನಿನ್ಗೆ ಏನ್ ಮಾಡಿದಾಳೆ ಆದಿ ಅಂತ ಆಗ ಮೀನಾಕ್ಷಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಅತ್ತೆ, ನನ್ಗೆ ಅವಳು ಏನನ್ನು ಕೂಡ ಮಾಡಿಲ್ಲ, ನಾನು ಇಷ್ಟು ದಿನ ಆ ಭಾಗ್ಯನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂತ ಫೈನಲಿ ನನ್ಗೆ ಇವತ್ತು ಅರ್ಥ ಆಯ್ತು ಅತ್ತೆ, ಹಾಗಾಗಿ ನಾನೇನೆ ಹೋಗ್ಬಿಟ್ಟು ಅಪ್ಪನ ಹತ್ರ ಮಾತಾಡ್ತೀನಿ, ಇಷ್ಟು ದಿನ ಭಾಗ್ಯನ ವಿರುದ್ಧವಾಗಿ ನಡ್ಕೊಂಡಿರೋದಕ್ಕೆ ಸಾರಿ ಅಂತ ಕೇಳ್ಬಿಟ್ಟು ಈ ಮದ್ವೆನ ನಾನೇನೆ ಮುಂದೆ ನಿಂತು ನಡ್ಸ್ಕೊಡ್ತೀನಿ ಅಪ್ಪ ಅಂತ ಅಪ್ಪನ ಹತ್ರ ನಾನೇನೆ ಮಾತಾಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಆದಿ ಆಗ ಕನ್ನಿಕಾ, ಬ್ರೋ ಪ್ಲೀಸ್ ಬ್ರೋ, ಈ ತರ ಎಲ್ಲ ಮಾಡ್ಬೇಡ ಬ್ರೋ ಅಂತ, ಅವಳು ನಮ್ಮ ಮನೆಗ್ ಬಂದದಿದ್ರೆ ಈ ಮನೆನ ಹಾಗೆ ನಮ್ಮನ್ನೆಲ್ಲ ಒಟ್ಟಾಗಿ ಇಡಕ್ಕೆ ಬಿಡಲ್ಲ ಬ್ರೋ, ಅವಳು ನಮ್ಮ ಮನೆನೆಲ್ಲ ಒಡ್ದಾಕ್ತಾಳೆ ಬ್ರೋ ಅಂತ ಆಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಇಲ್ಲ ಕನ್ನಿಕಾ, ಇಷ್ಟು ದಿನ ನಾನು ಹಾಗಂತಾನೆ ಅನ್ಕೊಂಡಿದ್ದೆ, ಆದ್ರೆ ಇವತ್ ನನ್ಗೆ ಎಲ್ಲದನ್ನು ಮನವರಿಕೆ ಆಗ್ಬಿಟ್ಟಿದೆ, ಪೂಜಾನೇ ನಮ್ಮನೆಗೆ ತಕ್ಕನಾಗಿರೋ ಸೊಸೆ, ಹಾಗಾಗಿ ಈ ವಿಷಯನ ಇನ್ನ ಮಾತಾಡೋದು ಬೇಡ, ಈ ವಿಷಯನ ಇಲ್ಲಿಗೆನೆ ಸ್ಟಾಪ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಆದಿ ಅಲ್ಲಿಂದ ಎದ್ದೋಗ್ಬಿಟ್ರೆ ಈ ಕಡೆ ಮೀನಾಕ್ಷಿ ಮತ್ತೆ ಕನ್ನಿಕಾಗಂತೂ ತುಂಬಾನೇ ಶಾಕ್ ಇಂದ ಹಾಗೆ ಮುಖ ಮುಖ ನೋಡ್ಕೊಂಡು ಕೋಪ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಈ ಕಡೆ ಭಾಗ್ಯ ಮಾತ್ರ ಮನೆಯವ್ರ ಜೊತೆಗೇನೆ ಕೂತ್ಕೊಂಡಿರ್ತಾಳೆ, ಆದ್ರೆ ಅವಳ ಗಮನ ಮಾತ್ರ ಬೇರೆ ಕಡೆಗೇನೆ ಇರುತ್ತೆ, ಆ ಕಡೆ ಈ ಕಡೆ ನೋಡ್ತಾನೆ ಯಾರನ್ನ ಹುಡುಕ್ತಾನೆ ಇರ್ತಾಳೆ. ಆಗ ಕುಸುಮ ಅವರು ಭಾಗ್ಯನ ಅಬ್ಸರ್ವ್ ಮಾಡ್ಬಿಟ್ಟು, ಅಲ್ಲ ಭಾಗ್ಯ, ನಾನು ಅವಾಗಿಂದ ನಿನ್ನ ಗಮನಿಸ್ತಾನೆ ಇದೀನಿ, ನೀನ್ ಇಲ್ಲಿ ಕೂತ್ಕೊಂಡಿದ್ಯಾ ಬಿಟ್ರೆ ನಿನ್ ಗಮನ ಬೇರೆ ಎಲ್ಲೋ ಕಡೆನೇ ಇದೆಯಲ್ಲ, ಯಾರನ್ನಮ್ಮ ಏನೋ ಹುಡುಕ್ತಾ ಇರೋ ತರ ಇದೆಯಲ್ಲ, ಏನಾಯ್ತಮ್ಮ ಅಂತ ಆಗ ಕುಸುಮ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅತ್ತೆ, ಅದ ವೈಷ್ಣವ್ ಬೆಳಿಗ್ಗೆನೆ ಬಂದ್ಬಿಟ್ಟು ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗಿದ್ದಾನಲ್ವಾ, ಅವನು ಸಂಜೆ ಮತ್ತೆ ಪ್ರೋಗ್ರಾಮ್ಗೆ ಸಂಗೀತ ಕಾರ್ಯಕ್ರಮಕ್ಕೆ ಬರ್ತೀನಂತ ಹೇಳ್ಬಿಟ್ಟು ಹೋಗಿದ್ದಾನೆ, ಯಾಕಿನ್ನ ಅವನು ಇಷ್ಟೊತ್ತಾದ್ರೂ ಕೂಡ ಬಂದಿಲ್ಲ ಅಂತ ನಾನು ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ಅತ್ತೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ, ಬರ್ತೀನಂತ ಹೇಳಿದಂತಾನೆ ಇನ್ನೇನು ಬಂದ್ಬಿಡ್ಬೋದು, ಪಾಪ ಏನೋ ಅದು ಇದು ಅಂತ ಕೆಲಸ ಎಲ್ಲ ಇದ್ದಿರುತ್ತಲ್ವಾ, ಹಾಗಾಗಿ ಅವನಿನ್ನ ಬಂದ್ಬಿಡ್ತಾನೆ, ಅವನ ಬಗ್ಗೆ ನೀನೇನು ಕೂಡ ಯೋಚನೆ ಮಾಡ್ಬೇಡಮ್ಮ ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ ಸರಿ ಆಯ್ತು ಅಂತೆ ಅಂತ ಹೇಳ್ತಾಳೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಲಡ್ಡು ಜೊತೆಗೇನೆ ವೈಷ್ಣವ್ ಸ್ಪೆಷಲ್ ಆಗಿ ಎಂಟ್ರಿ ಕೊಟ್ಬಿಡ್ತಾನೆ. ಈ ಕಡೆ ಲಡ್ಡು ಮತ್ತೆ ಹಾಗೆ ವೈಷ್ಣವ್ನ ನೋಡ್ಕೊಂಡು ಭಾಗ್ಯನ ಮನೆಯವರಿಗೆಲ್ಲ ತುಂಬಾನೇ ಖುಷಿಯಾಗಿ ವೈಷ್ಣವ್ ಲಡ್ಡು ಅಂತ ಹೋಗ್ಕೊಂಡು ಭಾಗ್ಯ ಅಂತೂ ತುಂಬಾನೇ ಖುಷಿಯಾಗಿ ಹೋಗ್ಬಿಟ್ಟು ಲಕ್ಷ್ಮಿನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ್ ಬಿಡ್ತಾಳೆ. ಯಾಕೆ ಲಡ್ಡು, ನೀನ್ ಬೆಳಿಗ್ಗೆನೆ ವೈಷ್ಣವ್ ಜೊತೆಗೇನೆ ಬಂದಿಲ್ಲ, ಇವಾಗ ಬರ್ತಿದ್ಯಲ್ಲ ಯಾಕೆ ಅಂತ ಆಗ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಇಲ್ಲ ಭಾಗ್ಯಕ್ಕ, ಅದು ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ಇವಾಗ ಬಂದೆ ಅಂತ ಆಗ ಲಡ್ಡು ಹೇಳ್ಬಿಡ್ತಾಳೆ. ಆಗ ವೈಷ್ಣವ್ ಮತ್ತೆ ಲಡ್ಡುನ ಕರ್ಕೊಂಡೋಗಿ ಭಾಗ್ಯ ಕಾಮತ್ ಮನೆಯವ್ರಿಗೆಲ್ರಿಗೂ ಕೂಡ ಇವರಿಬ್ರೇನೆ ನನ್ನ ತಂಗಿ ಮತ್ತೆ ತಂಗಿ ಗಂಡ ಅಂತ ಹೇಳ್ಕೊಂಡು ಎಲ್ರಿಗೂ ಕೂಡ ಪರಿಚಯ ಮಾಡಿಸ್ತಾಳೆ ಭಾಗ್ಯ. ಭಾಗ್ಯ ಅಂತೂ ಲಕ್ಷ್ಮಿನ ನೋಡಿ ತುಂಬಾನೇ ಖುಷಿಯಾಗಿ, ಹೇಗಿದ್ಯಾ ಲಕ್ಷ್ಮಿ, ಎಷ್ಟೊಂದ್ ದಿನ ಆಯ್ತು ನಿನ್ನನ್ನು ನೋಡಿ, ಈ ಅಕ್ಕನ ಮರ್ತೋಗ್ಬಿಟ್ಟಿದ್ಯಾ ಹೇಗೆ ಅಂತ ಆಗ ಭಾಗ್ಯ ಪ್ರೀತಿಯಿಂದ ಕೇಳ್ತಿರ್ಬೇಕಾದ್ರೆ, ಎಲ್ಲಾದ್ರೂ ಉಂಟಕ್ಕ ನೋಡು, ನಾನ್ ನಿನ್ನನ್ನ ಮರೆಯೋದು ಯಾವತ್ತಾದ್ರೂ ಇದೆಯಾ, ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ ಅಷ್ಟೇ ಅಂತ ಆಗ ಲಚ್ಚಿ ಹೇಳ್ಬಿಡ್ತಾಳೆ. ಈ ಕಡೆ ವೈಷ್ಣವ್ ಮಾತ್ರ, ಎಲ್ಲರೂ ಒಂದ್ ನಿಮಿಷ ಇಲ್ಲಿ ಕೇಳಿ, ನಾನು ಬೆಳಿಗ್ಗೆನೆ ಪೂಜನೆಗೆ ಹೇಳಿದೆ, ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ ಅಂತ ಹೇಳಿದೀನಿ, ಎಲ್ರೂ ಕೂಡ ನೆನಪಲ್ಲಿ ಇದೆಯಾ ಅಂತ ಆಗ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ ಆಗ ಗುಂಡಣ್ಣ ಮತ್ತೆ ತನ್ವಿ ಇಬ್ರು ಫಸ್ಟ್ ಎದ್ ನಿಂತ್ಕೊಂಡು, ಹೌದು ಚಿಕ್ಕಪ್ಪ, ನೀವು ಹೇಳಿರೋದು ನನ್ಗೆ ಕರೆಕ್ಟಾಗಿ ನೆನಪಲ್ಲಿದೆ, ನೀವು ಬೆಳಿಗ್ಗೆನೆ ಹೇಳಿದ್ರಲ್ಲ ಪೂಜಾ ಚಿಕ್ಕಿಗೆ ಸರ್ಪ್ರೈಸ್ ಅಂತ, ಅದು ಅಲ್ಲದೆ ನಾನು ಕೂಡ ಕೇಳಿದ್ದೆ ಚಿಕ್ಕಪ್ಪ ನಿಮ್ಮ ಹತ್ರ ಸರ್ಪ್ರೈಸ್ ಏನು ಅಂತ, ನೀವು ನನ್ಗೆ ಹೇಳಲೇ ಇಲ್ಲ ಚಿಕ್ಕಪ್ಪ, ಇವಾಗ್ಲಾದ್ರೂ ಸರ್ಪ್ರೈಸ್ ಏನು ಅಂತ ಹೇಳ್ತೀರಾ ಅಂತ ಗುಂಡಣ್ಣ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣು ಗುಂಡ, ನಾನು ಇವಾಗ್ಲೇ ಅದ್ರ ಬಗ್ಗೆನೇ ಮಾತಾಡ್ಬೇಕು ಅಂತ ಹೇಳಿರೋದು, ಹೊರಟಿರೋದು, ಅದೇನ್ ಗೊತ್ತಾ ಸರ್ಪ್ರೈಸ್ ಅಂತ ಆಗ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ, ಹೌದಾ ಹೇಳಿ ಚಿಕ್ಕಪ್ಪ, ನನ್ಗೂನು ಕೂಡ ಅದು ವೇಟ್ ಮಾಡಕ್ಕೇನೆ ಆಗ್ತಾ ಇಲ್ಲ ಅಂತ ಆಗ ತನ್ವಿನೂ ಕೂಡ ಹೇಳ್ಬಿಡ್ತಾಳೆ. ಹಾ, ಇನ್ನ ನಿಮ್ಮನ್ನ ವೇಟ್ ಮಾಡ್ಸಲ್ಲ, ನಾನು ಹೇಳ್ಬಿಡ್ತೀನಿ, ಅದೇನ್ ಗೊತ್ತಾ, ಇವತ್ತು ಈ ಪ್ರೋಗ್ರಾಮ್ ಅಲ್ಲಿ ನನ್ ಮಹಾಲಕ್ಷ್ಮಿ ಮತ್ತೆ ಭಾಗ್ಯತಿಗೆ ಇಬ್ರು ಕೂಡ ಡಾನ್ಸ್ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆದ್ರೆ ಲಚ್ಚಿ ಮತ್ತೆ ಭಾಗ್ಯಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇಲ್ಲ ಇಲ್ಲ ವೈಷ್ಣವ್, ನೀವ್ ಏನ್ ಹೇಳ್ತಿದ್ರೆ ಡಾನ್ಸ್ ಅದು ನಾನ್ ಮಾಡೋದಾ, ನಾವಿಬ್ರ, ಇಲ್ಲ ಇದು ಮಾತ್ರ ಸಾಧ್ಯನೇ ಇಲ್ಲ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಇಲ್ಲ ನಾನ್ ಅನೌನ್ಸ್ ಮಾಡಿ ಆಗಿದೆ, ನೀವು ಮಾಡ್ಲೇಬೇಕು, ಇವರಿಬ್ರು ಡಾನ್ಸ್ ಮಾಡ್ಬೇಕು ಅನ್ನ ಯಾರೆಲ್ಲ ನೋಡಕ್ಕೆ ಕಾಯ್ತಾ ಇದ್ರಾ ಅಂತ ಆಗ ವೈಷ್ಣವ್ ಕೇಳ್ತಿರ್ಬೇಕಾದ್ರೆ ನಾವು ನಾವು ಅಂತ ಎಲ್ಲರನ್ನು ಕೂಡ ಕೈ ಎತ್ಬಿಡ್ತಾರೆ. ಈ ಕಡೆ ಬೇರೆ ದಾರಿನೇ ಇಲ್ಲದೆ ಅವರಿಬ್ರು ಡಾನ್ಸ್ ಮಾಡ್ಬೇಕಾಗುತ್ತೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.